ಸೊ ನಮ್ಮಲ್ಲಿ ಕ್ಯಾಪ್ಟಿವಿಟಿನಲ್ಲಿ ಸುಮಾರು ಒಂದು ಇಪ್ಪತ್ತ ಏಳು ಆನೆ ಇದೆ.
ಓಕೆ,
ಸೊ ನಾವು ಸಫಾರಿನಲ್ಲಿ ನೋಡ್ಬೋದು, ನಮ್ಮ ಎಲಿಫೆಂಟ್ ಕೇರ್ ಯೂನಿಟ್ ಅಂತಲೇ ಇದೆ ಒಂದು ಜಾಗ.
ಹ್ಮ್ ಹ್ಮ್ ಅಲ್ಲಿ ನೋಡ್ಬೋದು ನಾವು.
ಹೌದು ಹೌದು. ಅಷ್ಟೇ ಅದು ನಿಮಗೆ ಜಾಸ್ತಿ ಟೂ ಸಿಕ್ಸ್ಟಿ ಇನ್ನೂರ ಅರವತ್ತು ಸ್ಕ್ವೇರ್ ಕಿಲೋಮೀಟರ್ ಅಂದರೆ ಇವನ್ ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಕನೆಕ್ಟ್ ಆಗುತ್ತೆ Bannerghatta national park.
ಸರ್, ಎಷ್ಟು ಎಕರೆ ಪ್ರದೇಶ ಸರ್ ಹಾಗಾದ್ರೆ? Okay.
I F S officer head ಇರ್ತಾರೆ, ಪೂರ್ತಿ ಝೂಗೆ ಅವರೇ ಹೆಡ್ ಇರ್ತಾರೆ. ಸೊ ಅವ್ರ ಅಂಡರಲ್ಲಿ ಆರ್ ಎಫ್ ಓಸ್ ಇರ್ತಾರೆ, ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಅಂತ. ಸೊ ನಮ್ಮಲ್ಲಿ ಅಡ್ಮಿನಿಸ್ಟ್ರೇಷನ್ ಪಾರ್ಟಾಗಿ ಮೂರು ಭಾಗ ಆಗಿ ಮಾಡ್ಕೊಂಡಿದ್ದೀವಿ, ಬಟರ್ಫ್ಲೈ ಪಾರ್ಕ್, ಸಫಾರಿ ಮತ್ತು ಝೂ. ಸೊ ಮೂರು ಯೂನಿಟ್ನ ನೋಡ್ಕೊಳ್ಳೋಕೆ ಒಬ್ಬೊಬ್ಬರು ಆರ್ ಎಫ್ ಓಸ್ ಇನ್ಚಾರ್ಜ್ ಇರ್ತಾರೆ. ಅವ್ರ ಕೆಳಗಡೆ ಎಲ್ಲ ಅನಿಮಲ್ ಕೀಪರ್ಸ್ ಇರ್ಬೋದು. ಸೊ ನಮ್ಮಲ್ಲಿ ಬಯಾಲಜಿಕಲ್ ಪಾರ್ಕಲ್ಲಿ ಸುಮಾರು ಒಂದು ನಾನ್ನೂರು ಸ್ಟಾಫ್ ಇದ್ದಾರೆ. ಸೊ
ಆತ್ಮೀಯರೇ, ನಾವಿವತ್ತು ಬಂದಿರೋದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್. ಇವರು
bio sorry biological park, Bannerghatta biological park ಅಂತ ಹೇಳಿ.
ನ್ಯಾಷನಲ್ ಪಾರ್ಕ್ ಅಲ್ವಾ?
ಇದು ನ್ಯಾಷನಲ್ ಪಾರ್ಕ್ ಅಲ್ಲ, ಇದು ಅದು ಸಪ್ರೇಟ್.
ಅದು ಸಪ್ರೇಟಾ?
ನೀವು ಫಸ್ಟ್ ಹೋಗಿದ್ರಲ್ಲ, ಅದು ನ್ಯಾಷನಲ್ ಪಾರ್ಕ್.
ಎಷ್ಟು ಪಾರ್ಕ್ ಇದೆ ಹಾಗಾದ್ರೆ ಇಲ್ಲಿ?
ಇದು ಒಂದೇ ಪಾರ್ಕು, ಅದರಲ್ಲಿ ಎರಡು ಭಾಗ ಇದೆ ಅಷ್ಟೇ.
ಓ, ನ್ಯಾಷನಲ್ ಪಾರ್ಕ್ ಮತ್ತೆ ಬಯಾಲಜಿಕಲ್ ಪಾರ್ಕ್.
ಬಯಾಲಜಿಕಲ್ ಸಾಮಾನ್ಯ ಜನ ಎಲ್ಲ ಹಿಂಗೆ ಹೇಳ್ತಾರೆ, ಏನಂದರೆ ನ್ಯಾಷನಲ್ ಪಾರ್ಕ್ ಹೋಗ್ತಾ ಇದ್ದೀವಿ ಅಂತ. ಆ್ಯಕ್ಚುಲಿ ಇದು this is called biological park, Bannerghatta biological park.
Okay,
Biological park national ಪಾರ್ಕಿಗೂ ವ್ಯತ್ಯಾಸ ಇದೆ. ಸೊ ನ್ಯಾಷನಲ್ ಪಾರ್ಕಲ್ಲಿ ಫ್ರೀ ರೇಂಜಿಂಗ್, ಅದು ಅದು ಕಂಪ್ಲೀಟ್ಲಿ ವೈಲ್ಡ್ ಅನಿಮಲ್ಸ್ ಇರುತ್ತೆ, ಮತ್ತು ಆ ಪ್ರಾಣಿಗಳಿಗೆ ಅವುಗಳು ಅವೇ ನೋಡ್ಕೊಳ್ತಾ ಇರ್ತವೆ.
ಹಾಂ ಹಾಂ ಹಾಂ
ಸೊ ಇಲ್ಲಿ ನಮ್ಮಲ್ಲಿ ಬಯಾಲಜಿಕಲ್ ಪಾರ್ಕಲ್ಲಿರೋ ಪ್ರಾಣಿಗಳೆಲ್ಲ ಕ್ಯಾಪ್ಟಿವಿಟಿನಲ್ಲಿರುತ್ತೆ. ಅಂದರೆ ಎಷ್ಟೊಂದು ನಮ್ಮಲ್ಲಿ ಪ್ರಾಣಿಗಳು ರೆಸ್ಕ್ಯೂ ಆಗಿ ಬರೋ ಪ್ರಾಣಿಗಳೆಲ್ಲ ಇರುತ್ತೆ. ಸೊ ಆ ಥರದ ಪ್ರಾಣಿಗಳನ್ನ ನಾವಿಲ್ಲಿ ನೋಡ್ಕೊಳ್ತೀವಿ. ಸೊ ಈ ಜಾಗ ಬಂದು ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್, ಬನ್ನೇರುಘಟ್ಟ ಜೈವಿಕ ಉದ್ಯಾನವನ.
ಓಕೆ, ಮೀಟ್ ಮಿಸ್ಟರ್ ಮಹದೇವ್. ಇಲ್ಲಿ ಪಿ ಆರ್ ಒ. ಎಲ್ಲ ಆಕ್ಟಿವಿಟೀಸ್ ಬಗ್ಗೆ, ಎಲ್ಲ ಕಾರ್ಯಕ್ರಮಗಳ ಬಗ್ಗೆ, ಇಲ್ಲಿ ಯಾವ ಪ್ರಾ ಎಷ್ಟು ಪ್ರಾಣಿ ಇದೆ, ಯಾವೆಲ್ಲ ಪ್ರಾಣಿಗಳು ಹೊಸದಾಗಿ ಬಂದಿದೆ, ಯಾರೆಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ಪ್ರಾಣಿಗಳಿಗೆ ಹುಷಾರಿಲ್ಲ, ಮೀಡಿಯಾಗೆಲ್ಲ ಇನ್ಫಾರ್ಮೇಷನ್ ಕೊಡೋರು ಇವರೇ. ಇವರಿಂದಲೇ ಎಲ್ಲ ಕಾರ್ಯಕ್ರಮಗಳು ಪ್ರಸಾರ ಆಗೋದಂತ ಅಂದ್ಕೊಳ್ತೀನಿ. ಇವತ್ತು ನಮಗೆ ಪರ್ಮಿಷನ್ ಕೊಡಿಸಿದ್ದಾರೆ ಡಿ ಎಫ್ ಒ ಹತ್ರ. Thank you so much sir. ಮತ್ತು ಇಲ್ಲಿರುವಂಥ ಸಿಬ್ಬಂದಿಗಳಿಗೂ, ಅದ್ರ ಜೊತೆಗೆ ಇಲ್ಲಿ ಆರ್ ಎಫ್ ಒ ಯಾರ್ಯಾರು ಡಿವಿಷನ್ ಇದ್ದಾರೆ ಅವ್ರಿಗೆಲ್ಲ ಕೂಡ ನಮ್ಮ ಡಿಜಿಟಲ್ ಮಾಧ್ಯಮದ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀವಿ. ನಾವೇನೇ ಸ್ವಾಗತ ಕೋರ್ತಾ ಇದ್ದೀವಿ ಸರ್. ಬನ್ನೇರುಘಟ್ಟ ಜಿಯಾಲಜಿ ಪಾರ್ಕ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಆತ್ಮೀಯರೇ. ಇಲ್ಲಿಂದ ನಮ್ಮ ಬನ್ನೇರುಘಟ್ಟ ಝೂ ಮತ್ತು ಇಲ್ಲಿ ಬಟರ್ಫ್ಲೈ ಪಾರ್ಕ್ ಇದೆ, ಝೂ ಇದೆ, ಸಫಾರಿ ಇದೆ. ಇದೇ ರೀತಿ ಹಾಗೆ ಇಲ್ಲಿ ವಿವಿಧ ರೀತಿಯ ಪ್ರಾಣಿ ಪ್ರಪಂಚ ಇದೆ. ಇನ್ನೊಂದು ವಿಷಯ ಗೊತ್ತಾ, ಇಡೀ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಬನ್ನೇರುಘಟ್ಟದಲ್ಲೇ ಚಿಟ್ಟೆಗಳಿಗೆ ಒಂದು ಉದ್ಯಾನವನ ಮಾಡಿದ್ದಾರೆ. ಕನ್ನಡಿಗರಿಗೆ ಎಷ್ಟು ಹೆಮ್ಮೆ ಅಲ್ವಾ, ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೋದು. ಇದೊಂದು ರಾಷ್ಟ್ರೀಯ ಉದ್ಯಾನವನ. ಇಲ್ಲಿಂದ ಡೈರೆಕ್ಟಾಗಿ ನಾವು ಫಸ್ಟ್ ಹೋಗ್ತಾ ಇರೋದು ಅನಿಮಲ್ ಡಾಕ್ಟರ್ನ ಮೀಟ್ ಮಾಡೋದಕ್ಕೆ. ಬನ್ನಿ ಹೋಗೋಣ. ಎಷ್ಟು ದೂರ ಆಗುತ್ತೆ ಇನ್ನು ಅನಿಮಲ್ ಡಾಕ್ಟರ್ ಸಿಗೋದು?
ಇನ್ನೊಂದು ನಮ್ಮ ಕಿಚನ್ ಯೂನಿಟ್ ಇದೆ. ಸೊ ಅದು ನಿಮ್ಗೊಂದು ಹಂಡ್ರೆಡ್ ಮೀಟ್ರ್ ಅಷ್ಟೇ, ಹಂಡ್ರೆಡ್ ಮೀಟ್ರ್ ಆಗುತ್ತೆ ಹತ್ರ ವಾಕಬಲ್ ಡಿಸ್ಟೆನ್ಸಲ್ಲಿ. ಎಷ್ಟೊಂದು ಜನ ಹೆಂಗೆ ಅಂದರೆ ಈವನ್ ಪಬ್ಲಿಕ್ ಕೂಡ ನ್ಯಾಷನಲ್ ಪಾರ್ಕ್ ಅಂತಲೇ ಗೂಗಲೆಲ್ಲ ಸರ್ಚ್ ಮಾಡ್ತಾರೆ.
ಯಾ ಯಾ ಹೌದು ಸರ್, ನಾವು ಹಂಗೇನೆ ಅನ್ಕೊಂಡಿದ್ದಿದ್ದು.
ಇಲ್ಲೇನೋ ಆಕ್ಟಿವಿಟಿ ಏನೋ
ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹೊಸ ಎನ್ಕ್ಲೋಜರು ಮೊಸಳೆಗಳಿಗೆ ಹೊಸದಾಗಿ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ಸೊ ಹಳೇದಿತ್ತು, ಸೊ ಅದನ್ನ ರೆನೋವೇಟ್ ಮಾಡಿ ಮಾಡ್ತಾ ಇದ್ದೀವಿ.
ಹ್ಞೂ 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 ಎಷ್ಟು ವರ್ಷ ಆಯಿತು ನೀವು ಇಲ್ಲಿ ಪಿ ಆರ್ ಒ ಆಗಿ?
ನಾನೊಂದು ಎರಡು ವರ್ಷ ಆಗಿದೆ ಮೇಡಮ್.
ಓಕೆ.
ಈಗ ಒಂದು ಒಂದೂವರೆ ವರ್ಷ ಆಗ್ತಾ ಬಂತು.
ಆ್ಯಕ್ಚುಲಿ ಇಲ್ಲಿ ಬಯಾಲಜಿಕಲ್ ಪಾರ್ಕ್ ವಿಶೇಷತೆ ಏನು?
ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಈಗ ಬೆಂಗಳೂರಿಗೆ ತುಂಬ ಹತ್ತಿರ ಇರೋ ಜಾಗ ಇದು ಮೊದಲನೇದಾಗಿ. ಸೊ ಏನಪ್ಪ ಅಂದರೆ, ಬೆಂಗಳೂರು ಜನಗಳಿಗೆ ಆ ಸಿಟಿ ಕಾಂಕ್ರೀಟ್ ಸಿಟಿಯಿಂದ ಹೊರಗಡೆ ಬರಬೇಕು ಅನ್ನೋದೊಂದು ಹೆಚ್ಚಿಗೆ ಇರುತ್ತೆ. ವೀಕೆಂಡ್ ಬಂದ ತಕ್ಷಣ ಜನಗಳಿಗೆ ತುಂಬ ನಿಯರೆಸ್ಟ್ ಡೆಸ್ಟಿನೇಷನ್ ಇದು. ಮತ್ತು ಅದಕ್ಕೆ ಪರಿಸರದ ಜೊತೆ ತಮ್ಮನ್ನು ತಾವು ಕಳಿಬೋದು ಹೆಚ್ಚಿಗೆ. ಸೊ ಬೆಂಗಳೂರು ಆ ಜಂಜಾಟ ನಮಗೆ ಗೊತ್ತೇ ಇದೆ, ಬೆಂಗಳೂರು ಜಂಜಾಟ. ಸೊ ವಾರದಲ್ಲಿ ಒಂದು ವಾರ ಹೊರಗಡೆ ಬಂದು ಈ ಈ ವಾತಾವರಣದಲ್ಲಿ ಪಕ್ಷಿ ಪ್ರಾಣಿಗಳ ಜೊತೆ ಚಿಟ್ಟೆ ಉದ್ಯಾನವನ, ನೀವು ಚಿಟ್ಟೆ ಉದ್ಯಾನವನ ನೋಡೋದು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಕಳೆದ್ರೆ ಒಂದು ರಿಲ್ಯಾಕ್ಸೇಷನ್ ಥರನೂ ಇರುತ್ತೆ. And also it more over into education. So ನಾವು ಪ್ರಾಣಿ ಪಕ್ಷಿಗಳ ಬಗ್ಗೆ ಎಜುಕೇಷನ್ ಅವೇರ್ನೆಸ್ ಕೂಡ ಕೊಡ್ತೀವಿ ಪ್ರಾಣಿಗಳ ಬಗ್ಗೆ. ಸೊ ಅದು ಕೂಡ ತುಂಬ ಇಂಪಾ ಇಂಪಾರ್ಟೆಂಟ್ ಈಗಿನ ಪರಿಸ್ಥಿತಿನಲ್ಲಿ. ಬೆಂಗಳೂರು ತುಂಬ ಬೆಳೀತಾ ಇರೋದ್ರಿಂದ ಬೆಂಗಳೂರು ಹೊರಗಡೆ ಕೂಡ ಹೆಚ್ಚಿಗೆ ಕಾಂಕ್ರೀಟೀಕರಣ ಆಗ್ತಾ ಇದೆ. ಅಂದರೆ ಏನಪ್ಪ ಅಂದರೆ ನಗರೀಕರಣ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಮನೆಗಳು ಜಾಸ್ತಿ, ಮರಗಿಡಗಳು ಕಡಿಮೆ, ಪ್ರಾಣಿ ಪಕ್ಷಿಗಳೆಲ್ಲ ತುಂಬಾ ಕಡಿಮೆ ಆಗಿದೆ.
ಸೊ ಮನೆಗಳು ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಹೊರಗಡೆ ಬಂದು ಅದ್ರ ಬಗ್ಗೆ ಪರಿಸರ ಮತ್ತು ಕಾಡುಗಳ ಬಗ್ಗೆ ಅವೇರ್ನೆಸ್ ಕೂಡ ವೆರಿ ಇಂಪಾರ್ಟೆಂಟು. ಸೊ ಆ ಕೆಲಸ ಕೂಡ ನಾವು ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿ ಮಾಡ್ತೀವಿ. ಸ್ಕೂಲ್ ಮಕ್ಕಳನ್ನ ಕರ್ಕೊಬಂದು ಅವ್ರಿಗೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ಚಿಣ್ಣರ ಮೃಗಾಲಯ ದರ್ಶನ ಅಂತ. ಮಕ್ಕಳು ಬಂದು ಇಲ್ಲಿರೋ ಪ್ರಾಣಿಗಳ ಬಗ್ಗೆ ತಿಳ್ಕೊಬೋದು, ಪಕ್ಷಿಗಳ ಬಗ್ಗೆ ತಿಳ್ಕೊಬೋದು, ಚಿಟ್ಟೆ ಉದ್ಯಾನವನ ಭೇಟಿ ಮಾಡ್ಬೋದು ಅವರು. ಸೊ ಚಿಟ್ಟೆ ಉದ್ಯಾನವನದಲ್ಲಿ ಚಿಟ್ಟೆಗಳ ಬಗ್ಗೆನೇ ಹಲವಾರು ಮಾಹಿತಿ, ನಮ್ಮದು ಎಕ್ಸಿಬಿಟ್ ಏರಿಯಾನೇ ಇದೆ ಅಲ್ಲಿ. ಸೊ ಅದನ್ನು ನೋಡ್ಬೋದು ಅವರು.
ಒಂದ್ ರೀತಿಯಾಗಿ ಎಕ್ಸ್ಪೆರಿಮೆಂಟ್ ಸೆಂಟರ್ ಅಂತ ಹೇಳ್ಬೋದು.
ಹೌದು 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 Education, more into education and awareness madam. ಅದ್ರ ಜೊತೆಲೇ ಮತ್ತು ನಾವು ರೆಸ್ಕ್ಯೂ ಕೂಡ. ಈಗ ಚಿರತೆ ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾ ಇದೆ ಸುತ್ತಮುತ್ತ ನಮ್ಮ ಕರ್ನಾಟಕದಲ್ಲಿ.
ಹೌದು.
ಸೊ ಆ ರೆಸ್ಕ್ಯೂ ಆದಂಥ ಪ್ರಾಣಿಗಳಿಗೆ ನೋಡ್ಕೊಳ್ಳೋಕೆ ಕೂಡ ಜಾಗ ಇದೆ ಇಲ್ಲಿ.
ಹ್ಮ್ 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 ಓ, ಸಪ್ರೇಟ್ ಆಗಿ.
ಸೊ ಅದು ಕೂಡ ಮಾಡ್ತಾ ಇದ್ದೀವಿ ಮೇಡಮ್.
ಮತ್ತೆ ಚಿರತೆ ಅಂದಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು, ಒಬ್ಬ ಲೇಡಿ ಅದನ್ನೆಲ್ಲ ತುಂಬಾ ಮಕ್ಕಳ ರೀತಿ ನೋಡ್ಕೊಳ್ತಾರೆ.
ಹೌದು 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 ಅವ್ರು ನಮ್ಮಲ್ಲೇ ಇರೋದು ಸಾವಿತ್ರಮ್ಮ ಅಂತ, ಅವ್ರನ್ನೂ ಮೀಟ್ ಮಾಡ್ಬೋದು ನೀವು.
ಹೌದಾ? ಓ, ಎಂಟ್ರಿ ಆದ ತಕ್ಷಣ ಇಲ್ಲಿ ಈ ಕಡೆ ಎಲ್ಲ ಬರ್ಡ್ಸೇ ನೋಡ್ತೀವಿ ನಾವು.
ನಾ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನ ಒಂದು ಸ್ವಲ್ಪ ಭಾಗನ ಬಯಾಲಜಿಕಲ್ ಪಾರ್ಕಿಗೆ ಕೊಟ್ಟಿದ್ದಾರೆ. ಈ ಥರ ರೆಸ್ಕ್ಯೂ ಸೆಂಟರು ಮಾಡಲಿಕ್ಕೆ ಮತ್ತು ಝೂ ಏನು ಜಾಗ ಇದೆ. ಸೊ ಒಂದು ಏಳ್ನೂರು ಹೆಕ್ಟರ್ಸ್ ಜಾಗನ ಕೊಟ್ಟಿದ್ದಾರೆ ನ್ಯಾಷನಲ್ ಪಾರ್ಕ್ ಭಾಗನೇ. ಸೊ ಇಲ್ಲಿ ಈ ಈ ಥರದ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಲಿಕ್ಕೆ ಅವಕಾಶ ಇದೆ. ಸೊ ನ್ಯಾಷನಲ್ ಪಾರ್ಕ್ ಏನಿದೆ ಅಲ್ಲಿ ಕಂಪ್ಲೀಟ್ಲಾಗಿ ಇದು ಅದು ವೈಲ್ಡ್ ಜಾಗ. ಸೊ ಅದು ರಿಸ್ಟ್ರಿಕ್ಟೆಡ್ ಏರಿಯಾ ಆಲ್ಸೋ.
ಓಕೆ.
ಸೊ ಅಲ್ಲಿ ಏನು ಟೂರಿಸ್ಟ್ ಆ್ಯಕ್ಟಿವಿಟೀಸ್ ಏನಿದೆ ಅದೆಲ್ಲ ಮಾಡೋದಿಲ್ಲ. ಪ್ರಾಣಿಗಳು ಸಂರಕ್ಷಣೆಯಾಗಿ ಅದು ಫ್ರೀ ರೇಂಜಿಂಗು ಕಾಡು. ಇಲ್ಲಿ ನಮ್ಮ ಝೂನಲ್ಲಿರೋ ಪ್ರಾಣಿಗಳಿಗೆ ನಾವು ಊಟ ಕೊಡ್ತೀವಿ, ಮತ್ತು ಮೆಡಿಕೇಷನ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ನ್ಯಾಷನಲ್ ಪಾರ್ಕಲ್ಲಿರೋ ಪ್ರಾಣಿಗಳಿಗೆ ಸೊ ಅವು ಅವು ಕಂಪ್ಲೀಟಾಗಿ ವೈಲ್ಡ್ ಆಗಿರೋ ಪ್ರಾಣಿಗಳೇ. ಸೊ ಅಲ್ಲಿ ಆ ಥರದ್ದೇನೂ ಇರೋದಿಲ್ಲ.
ಅದಕ್ಕೆ ಫುಡ್ ಹಾಗಾದ್ರೆ ಅಲ್ಲಿರೋ ಪ್ರಾಣಿಗಳಿಗೆ?
ಆ ಕಾಡಲ್ಲಿರೋ ಪ್ರಾಣಿ ಈಗ ಬಂಡೀಪುರ ನಾಗರಹೊಳೆಗೆ ಹೋದಾಗ ಏನು ಕಾಡಿರುತ್ತೆ ಅದೇ ಥರ ಇಲ್ಲಿರುತ್ತೆ.
ಓಕೆ.
ಅವು ಅವಷ್ಟ ಅದು ನಿಮಗೆ ಜಾಸ್ತಿ two sixty hectare square kilometre ತನಕ ಇದೆ.
ಹಂಗಾರೆ ಎಷ್ಟು ಎಕರೆ ಪ್ರದೇಶ ಸರ್ ಹಾಗಾದ್ರೆ? ಹ್ಮ್ ಹ್ಮ್
ಟೂ ಸಿಕ್ಸ್ಟಿ ಇನ್ನೂರ ಅರವತ್ತು ಸ್ಕ್ವೇರ್ ಕಿಲೋಮೀಟ್ರ್ ಅಂದರೆ ಇವನ್ ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಕನೆಕ್ಟ್ ಆಗುತ್ತೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕು.
ಓಕೆ. ಹಾಂ ಹಾಂ
ಸೊ ಒಂಥರ ಕನೆಕ್ಟೆಡ್ ಫಾರೆಸ್ಟ್ ಅದು. ಅಲ್ಲಿಂದ ಆ, ಮ- ಮಲೆ ಮಹದೇಶ್ವರ ಬೆಟ್ಟ ಕನೆಕ್ಟ್ ಆಗುತ್ತೆ, ಬಿ ಆರ್ ಹಿಲ್ಸ್ ಕನೆಕ್ಟ್ ಆಗುತ್ತೆ. ಅದಂಗೆ ವೆಸ್ಟರ್ನ್ ಘಾಟ್ ತನಕನೂ there is a indirect connectivity.
Okay
So ಕಾಡಲ್ಲೇ ಪ್ರಾಣಿಗಳು ಹಂಗೇನೆ ಮೂವ್ ಆಗೋದು. ಈಗ ಎಲಿಫೆಂಟ್ಸು ತಮಿಳ್ನಾಡಿಂದ ಕಾವೇರಿ ತನಕ ಹೋಗ್ತವೆ, ಮೈಗ್ರೇಷನ್ ಆಗುತ್ತೆ.
ಓಕೆ
ಸೊ ಕಾಡು ಪ್ಯಾಚ್ ಇರುತ್ತೆ, ಕಾಡು ಕಾಡು ಮಧ್ಯೆನೇ ಪ್ರಾಣಿಗಳು ಮೂವ್ ಆಗ್ತಾ ಇರ್ತವೆ.
ಸಫಾರಿಗೆ ಅಲ್ಲೇ ಅಲೋ ಮಾಡ್ತೀರಾ ಅಥವಾ ಸಫಾರಿ ನೋಡ್ತಾರಲ್ಲ ಅದು ಸಪ್ರೇಟಾ ಅಥವಾ ನೀವು ಹೇಳ್ತಾ ಇದ್ದೀರಲ್ಲ?
ಇಲ್ಲ ಇಲ್ಲ, ಸಫಾರಿ ನಮ್ಮ ಭಾಗನೇ ಅದು, ನಮ್ಮ ಬಯಾಲಜಿಕಲ್ ಪಾರ್ಕ್ ಭಾಗನೇ ಸಫಾರಿ ಕೂಡ.
ಓ ಹೌದಾ? ಹಾಗಾದ್ರೆ ಇದು ಬಯಾಲಜಿಕಲ್ ಪಾರ್ಕ್ ಎಷ್ಟು ಕಿಲೋಮೀಟರ್ ಇದೆ ಹಾಗಾದ್ರೆ?
ಹೌದೌದು, ಅದೇ ನಾನು ಹೇಳ್ದಂಗೆ ತ್ರೀ ಸೆವೆಂಟಿ ಹೆಕ್ಟರ್ಸ್ ಇದೆ ಜಾಗ.
ಓ ಮೈ ಗಾಡ್.
ಸೊ ಅದರಲ್ಲಿ ಸಫಾರಿ ಏರಿಯಾ ಬಂದು ಒಂದು ಹದಿನೈದು ಕಿಲೋಮೀಟ್ರು ಸಫಾರಿ ಕರ್ಕೊಂಡು ಹೋಗ್ತೀವಿ ನಾವು. ಸಾಮಾನ್ಯ ನಮ್ಮ ಬಯಾಲಜಿಕಲ್ ಪಾರ್ಕ್ ಬಂದು ಆ, ವಾರದಲ್ಲಿ ಮಂಗಳವಾರ ಒಂದು ದಿವಸ ರಜಾ ಇರುತ್ತೆ. So it's a maintenance day for us. So ಅದು ಬಿಟ್ಟರೆ ಉಳಿಕೆ ಎಲ್ಲ ದಿವಸಗಳು ಸರ್ಕಾರಿ ರಜಾ ದಿನಗಳಲ್ಲೂ ನಾವು ಓಪನ್ ಇಡ್ತೀವಿ. ಸೊ ನೈನ್ ಝೂ ಎಲ್ಲ ನೈನ್ ತರ್ಟಿಗೆಲ್ಲ ಓಪನ್ ಆಗುತ್ತೆ. ಸೊ ಸಫಾರಿ ನಾವು ಹತ್ತು ಗಂಟೆ ಮೇಲೆ ಆಪ್ರೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಓ ಆಲ್ರೆಡಿ ಮಕ್ಕಳೆಲ್ಲ ಬಂದಿದ್ದಾರೆ, ಮನೆಯಿಂದ ಎಲ್ಲ ಡಬ್ಬಿ ತಗೊಬಂದು ಒಂದು ರೀತಿಯಾಗಿ ಟೀಚರ್ಸ್ ಎಲ್ಲ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅನ್ಕೊಳ್ತೀನಿ ಯಾವುದನ್ನು ನೋಡೋದಕ್ಕೆ.
ಇಲ್ಲ, ಅದೇ ಆಲ್ರೆಡಿ ಕಂಪ್ಲೀಟೆಡ್ ಆಫ್.
ಓ ಅರ್ಧ ಕಂಪ್ಲೀಟ್ ಮಾಡಿದ್ದಾರಾ?
ಆ್ಯಕ್ಚುಲಿ ನೀವು ಬಂದಿದ್ದು ಎಂಟ್ರಿ ಬಂದು ಪಬ್ ನಮ್ಮ ಸ್ಟಾಫ್ ಎಂಟ್ರಿ ಇದು, ಪಬ್ಲಿಕ್ ಎಂಟ್ರಿ ಬೇರೆ ಕಡೆ ಇದೆ, ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ ಓ ಮೈ ಗಾಡ್, ಆನೆ ಇದೆಯಲ್ಲ ಸರ್, ಎಷ್ಟು ಆನೆಗಳಿದೆ ಹಾಗಾದ್ರೆ?
ಸೊ ನಮ್ಮಲ್ಲಿ ಕ್ಯಾಪ್ಟಿವಿಟಿನಲ್ಲಿ ಸುಮಾರು ಒಂದು ಇಪ್ಪತ್ತ ಏಳು ಆನೆ ಇದೆ.
ಓಕೆ.
ಸೊ ನಾವು ಸಫಾರಿನಲ್ಲಿ ನೋಡ್ಬೋದು, ನಮ್ಮ ಎಲಿಫೆಂಟ್ ಕೇರ್ ಯೂನಿಟ್ ಅಂತಲೇ ಇದೆ ಒಂದು ಜಾಗ.
ಹ್ಞೂ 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 ಅಲ್ಲಿ ನೋಡ್ಬೋದು ನಾವು.
ಹೌದು ಹೌದು
ಇಲ್ಲೊಂದು ಬ್ಲೈಂಡ್ ಆನೆ ಇದೆ ಅಲ್ವಾ?
ಹೌದು ಹೌದು ಗಾಯತ್ರಿ ಅಂತ ಒಂದು ಆನೆ ಇದೆ.
ಹಾಂ,
ನಾವೆಲ್ಲ ಆಫೀಸ್ ಟೈಮ್, ನಾನು ಮೊದಲು ಜಂಗಲ್ ಲಾಡ್ಜಸ್ಸಲ್ಲಿದ್ದೆ, ಜೆ ಎಲ್ ಆರ್ ಅಂತ ಒಂದು ಆ, ಕರ್ನಾಟಕ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿದೆ. ಸೊ ಅಲ್ಲಿ ನಾನು ನ್ಯಾಚುರಲಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೆ.
ಏನು ಅಲ್ಲೇನು ನ್ಯಾಚುರಲಿಸ್ಟ್ ಅಂತ?
ನ್ಯಾಚುರಲಿಸ್ಟ್ ಅಂದರೆ ನಿಸರ್ಗ ತಜ್ಞ ಅಂತ ಕರೀತಾರೆ.
ಓಕೆ.
ಸೊ ನಾವು ಅಲ್ಲಿ ಬರ್ತಕ್ಕಂಥ ಗೆಸ್ಟ್ಗಳನ್ನು ಸಫಾರಿ ಕರ್ಕೊಂಡು ಹೋಗ್ತಾ ಇದ್ವಿ. ಅವರಿಗೆ ಬರ್ಡ್ಸು, ಟ್ರೀಸು ಮತ್ತು ಏನು ನ್ಯಾಚುರಲ್ ಹಿಸ್ಟ್ರಿ ಏನಿದೆಯೋ ಅದನ್ನು ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಬಿ ಎಸ್ ಸಿ ಮಾಡಿದ್ದೀನಿ ಲೈಫ್ ಸೈನ್ಸಲ್ಲಿ. ಸೊ ಅದಾದಮೇಲೆ ಹೌದು, life science in the sense ಈಗ ಲೈಫ್ ಸೈನ್ಸ್ ಫಿಸಿಕಲ್ ಸೈನ್ಸ್ ಅಂತ ಎರಡು ಬರುತ್ತೆ.
ಹೋಮ್ ಸೈನ್ಸ್ ಕೇಳಿದ್ದು sir.
ಸೊ ಅದರ ಲೈಫ್ ಸೈನ್ಸಲ್ಲಿ C B Z chemistry, botany, zoology ಇರುತ್ತೆ. ಈಗೆಲ್ಲ ಬಯೋಟೆಕ್ನಾಲಜಿ ಮತ್ತು ಮೈಕ್ರೋಬಯಾಲಜಿ ಅದೆಲ್ಲ ಲೈಫ್ ಸೈನ್ಸಿಗೆ ಬರುತ್ತೆ.
ಓಕೆ, ನಿಮ್ದು ಯಾವೂರು?
ನಾನು ಬನ್ನೇರುಘಟ್ಟನೇ, ಇಲ್ಲೇ ಹುಟ್ಟಿ ಬೆಳೆದಿದ್ದು.
ಓ ಎಂಥ ಲಕ್ಕಿಯೆಸ್ಟ್ ಪರ್ಸನ್ ಸರ್, ಇಲ್ಲೇ ಹುಟ್ಟಿ ಇಲ್ಲೇ ಜಾಬ್ ತೊಗೊಂಡಿದ್ದೀರಲ್ಲ ಸರ್.
ಹೌದು ಹೌದು.
ನೀವು ಯೂಶಲಿ ಹೇಳ್ತಾ ಇದ್ರಿ ಇಲ್ಲಿ ಎರಡು ಪಾರ್ಕ್ ಇದೆ ಅಂತ, ಆ ಒಂದು ನ್ಯಾಷನಲ್ ಪಾರ್ಕ್, ಅದ್ರ ಜೊತೆಗೆ ಬಯಾಲಜಿಕಲ್ ಪಾರ್ಕ್. ಹಾಗಾದ್ರೆ D F O, R F O ಇಲ್ಲಿ ಬರೋಂಥವ್ರು ಯಾವ ರೀತಿ ವರ್ಕ್ ಅಡ್ಮಿನಿಸ್ಟ್ರೇಷನ್?
ಸೊ ನಮ್ಮ ಅಡ್ಮಿನಿಸ್ಟ್ರೇಷನ್ ಪಾರ್ಟ್ ಬಂದು ಒಬ್ಬರು I F S officer head ಇರ್ತಾರೆ, ಪೂರ್ತಿ ಝೂಗೆ ಅವರೇ ಹೆಡ್ ಇರ್ತಾರೆ. ಸೊ ಅವ್ರ ಅಂಡರಲ್ಲಿ ಆರ್ ಎಫ್ ಒಸ್ ಇರ್ತಾರೆ, ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಅಂತ. ಸೊ ನಮ್ಮಲ್ಲಿ ಅಡ್ಮಿನಿಸ್ಟ್ರೇಷನ್ ಪಾರ್ಟಾಗಿ ಮೂರು ಭಾಗ ಆಗಿ ಮಾಡ್ಕೊಂಡಿದ್ದೀವಿ, ಬಟರ್ಫ್ಲೈ ಪಾರ್ಕ್, ಸಫಾರಿ ಮತ್ತು ಝೂ. ಸೊ ಮೂರು ಯೂನಿಟ್ನ ನೋಡ್ಕೊಳ್ಳೋಕೆ ಒಬ್ಬೊಬ್ಬರು ಆರ್ ಎಫ್ ಒಸ್ ಇನ್ಚಾರ್ಜ್ ಇರ್ತಾರೆ. ಅವ್ರ ಕೆಳಗಡೆ ಎಲ್ಲ ಅನಿಮಲ್ ಕೀಪರ್ಸ್ ಇರ್ಬೋದು, ಮತ್ತು ಡೆಪ್ಯೂಟಿ ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಇರ್ತಾರೆ. ಸೊ ಎಲ್ಲರೂ ಎಲ್ಲ ವರ್ಕರ್ಸು ಅವ್ರ ಕೆಳಗಡೆ ಕೆಲಸ ಮಾಡ್ತಾರೆ.
ಓಕೆ.
ಸೊ ಸಾಮಾನ್ಯ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಎಲ್ಲ ಡೆಪ್ಟೇಷನಲ್ಲಿ ನಮ್ಮಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಕೆಲವರೆಲ್ಲ ಕಾಂಟ್ರಾಕ್ಟ್ ಬೇಸ್ಡ್ ಸ್ಟಾಫು ಇರ್ತಾರೆ. ಸೊ ಅವ್ರು ಕೆ ಅನಿಮಲ್ ಕೀಪರ್ಸ್ ಏನಿದ್ದಾರೆ ಅವರೆಲ್ಲರೂ ಕೆಲಸ ಮಾಡ್ತಾರೆ.
ಲಯನ್ ಲಯನ್ ಎರಡು ಲಯನ್ ನೋಡಿ ಅಲ್ಲಿ. ಹಾ, ಸಿಂಹ. ವಿಷ್ಣುವರ್ಧನ್ ಅವ್ರು ನೆನ್ಪು ಬರ್ತಾ ಇದ್ದಾರೆ. ಸಾಹಸ ಸಿಂಹ, ಸಾಹಸ ಸಿಂಹ ಹೆಂಗ್ ಫೋರ್ಸ್ ಕೊಡ್ತಾ ಇದೆ ನೋಡಿ ಸರ್. ಅದು ಒಂದ್ ಫೀಮೇಲ್ ಮತ್ತೊಂದ್ ಮೇಲಾ?
ಎರಡು ಮೇಲ್ ಅದು ನಿಮಗೆ ನೋಡ್ತಾ ಇದ್ದು.
ಎರಡು ಮೇಲಾ?
ಹೌದು.
ಓಕೆ, ಫೀಮೇಲ್ ಇಲ್ಲಿ ಬಿಟ್ಟಿಲ್ವಾ?
ಫೀಮೇಲ್ ಇದರಲ್ಲಿ ಇಲ್ಲಿ ಬಿಟ್ಟಿಲ್ಲ ಅನಿಸುತ್ತೆ. ಸಾಮಾನ್ಯ ನೀವು ಸಫಾರಿನಲ್ಲಿ ಹೋದರೆ ಲಯನ್ ನೋಡ್ಬೋದು.
ನೋಡ್ಬೋದು. ಹ್ಮ್ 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 ಇಲ್ಲಿ ವಾಕ್ ಥ್ರೂ ಯಾರೆಲ್ಲ ಬರ್ತಾರೆ ಅವ್ರಿಗೆ ಈಸಿ ಆಗುತ್ತಾ ಇದು?
ಹೌದು, ಯಾರು ಝೂ ನೋಡ್ಲಿಕ್ಕೆ ಬರ್ತಾರೆ ಸೊ ಅವ್ರಿಗೆ ಸಾಮಾನ್ಯ ಎಲ್ಲರೂ ಸಫಾರಿಗೆ ಹೋಗೋದಿಲ್ಲ. ಸೊ ಆ್ಯಕ್ಚುಲಿ ಎಲ್ಲರೂ ಸಫಾರಿಗೆ ಹೋಗಬೇಕು. ಸಫಾರಿ ಬೇರೆಯೇ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಮಗೆ. ಸೊ ಸಫಾರಿನಲ್ಲಿ ಪ್ರಾಣಿಗಳನ್ನು ಈವನ್ ನಾವು ಬಂಡೀಪುರ, ನಾಗರಹೊಳೆ ಎಲ್ಲ ಟೈಗರ್ ನೋಡೋಕೆ ಹೋಗ್ತೀವಿ ಅಂದ್ರೂ ಅಲ್ಲಿ ಟೈಗರ್ ನೋಡ್ಲಿಕ್ಕೆ ಎಷ್ಟೊಂದು ಸತಿ ಸಿಗಲ್ಲ. ನಾನು ಬಂಡೀಪುರದಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಬಟ್ ಇಲ್ಲಿ ಬಂದಾಗ ಟೈಗರು ವೈಲ್ಡಲ್ಲಿರೋ ರೀತಿಯೇ ನಮಗೆ ಕಾಣುತ್ತೆ. ಸೊ ಲಯನ್ನು ಕೂಡ ನೋಡ್ಬೋದು. ಸೊ ಕೆಲವರೆಲ್ಲ ಝೂಗಷ್ಟೇ ಸೀಮಿತವಾಗಿ ವಿಸಿಟ್ ಮಾಡೋರು ಇರ್ತಾರೆ. ಸೊ ಅವ್ರಿಗೆ ಎಲ್ಲ ಪ್ರಾಣಿಗಳು ಸಿಗಲಿ ಅನ್ನೋ ಉದ್ದೇಶದಿಂದ ಸೊ ನಾವು ಇಲ್ಲಿ ಲಯನ್ನು, ಲೆಪರ್ಡು, ಟೈಗರ್ ಎಲ್ಲ ಪ್ರಾಣಿನೂ ಝೂನಲ್ಲೂ ಇಟ್ಟಿದ್ದೀವಿ.
ಓವರ್ ಆಲ್ ಇಲ್ಲಿ ನ್ಯಾಷನಲ್ ಪಾರ್ಕಿಗೆ ಇರ್ಬೋದು, ಬಯಾಲಜಿಕಲ್ ಪಾರ್ಕ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಸೊ ನಮ್ಮಲ್ಲಿ ಬಯಾಲಜಿಕಲ್ ಪಾರ್ಕಲ್ಲಿ ಸುಮಾರು ಒಂದು ನಾನ್ನೂರು ಸ್ಟಾಫ್ ಇದ್ದಾರೆ. Four hundred three eighty plus ಇದ್ದಾರೆ.
okay. ಹಾಂ, national park?
National park that is completely different. ಅದು ಅಡ್ಮಿನಿಸ್ಟ್ರೇಷನ್ ಪಾರ್ಟೇ ಬೇರೆ ಅದು.
ಓಕೆ.
ಸೊ ಅದಕ್ಕೆ ಅಲ್ಲೂ ಒಬ್ಬರು ಡಿ ಸಿ ಎಫ್ ಇರ್ತಾರೆ. ಸೊ ಅವ್ರ ಕೆಳಗಡೆ ಆರ್ ಎಫ್ ಎಸ್ ಇರ್ತಾರೆ. ಅದು ಕಂಪ್ಲೀಟ್ ಬೇರೆನೇ ಅದು.
ಕೇವಲ ಬಯಾಲಜಿಕಲ್ ಪಾರ್ಕಲ್ಲೇ ನಾನ್ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಹ್ಮ್ ಹ್ಮ್ ಓಕೆ, ಹೋಗೋಣ.
ಗಾಡಿ ಇದೆ, ಒಟ್ಬಿಡಿ ನೀವು.
ಹಂಗಾರೆ ಗಾಡೀಲಿ ಹೋಗೋದಾ?
ಹ್ಞೂ
ಬನ್ನಿ.
ನಿಲ್ಸ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.